ನಮಸ್ಕಾರ. ಇವತ್ತು ಜೂನ್ ಐದು ಅಂದರೆ ವಿಶ್ವ ಪರಿಸರ ದಿನಾಚರಣೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿಯಿಂದನೂ ಈ ದಿನಾಚರಣೆಯನ್ನು ಆಚರಿಸಿಕೊಂಡು ಜಗತ್ತಿನಾದ್ಯಂತ ಆಚರಿಸಿಕೊಂಡು ಬರ್ತಾ ಇದ್ದಾರೆ. ಇದನ್ನು ಏಕೆ ಆಚರಿಸ್ತಾರೆ ಮೂಲ ಪ್ರಶ್ನೆ ಕೇಳಿದರೆ, ಎಲ್ಲರಿಗೂ ಪರಿಸರದ ಬಗ್ಗೆ ಒಂದು ಕಾಳಜಿ ಬರಲಿ, ಪರಿಸರವನ್ನು ಉಳಿಸ್ತಕ್ಕಂಥ ಒಂದು ಮನೋಭಾವ ಸಣ್ಣವರಿಂದ ಹಿಡಿದು ದೊಡ್ಡವರಿಗೂ, ಅಧಿಕಾರಸ್ಥರಿಂದ ಹಿಡಿದು ಅಧಿಕಾರ ಇಲ್ಲದಿದ್ದವರಿಗೂ, ಅಂದರೆ ದೇಶದ ಪ್ರತಿಯೊಬ್ಬ ನಾಗರಿಕರಿಗೂ, ಪ್ರಜೆಯ ಪ್ರಪಂಚದ ಪ್ರತಿಯೊಬ್ಬ ಪ್ರಜೆಗೂ ಇದರ ಅರಿವಾಗಬೇಕು. ತನ್ಮೂಲಕ ಪರಿಸರ ಉಳಿಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ವಿಶ್ವ ಪರಿಸರ ದಿನಾಚರಣೆಯನ್ನ ಪ್ರತಿ ವರ್ಷ ಜೂನ್ ಐದನೇ ತಾರೀಕು ಆಚರಣೆ ಮಾಡ್ತಾರೆ. ಇದರಿಂದ ಈಗ ಏನಾದ್ರು ಉಪಯೋಗ ಆಗಿದೆಯಾ ಅಂತ ಕೇಳಿದರೆ, ಆ ದಿವಸ ಅಷ್ಟೇ. ಏನಂದ್ರೆ ಮನೆಯಲ್ಲಿ ಯಾರು ಹಿರೀಕರು ತೀರಿ ಹೋದಾಗ ವರ್ಷಕ್ಕೊಮ್ಮೆ ಕೆಲವು ಕಡೆ ಶ್ರಾದ್ದ ಮಾಡೋ ಪದ್ಧತಿ ಇದೆ. ಆ ಶ್ರಾದ್ದದ ದಿವಸ ಒಂದಿಷ್ಟು ಸಿಹಿಯನ್ನು, ಒಂದಿಷ್ಟು ಕರಿದಿದ್ದ ಪದಾರ್ಥಗಳನ್ನು ಮಾಡಿ ಅವರ ಹೆಸರಲ್ಲಿ ಇವರು ಭಾರಿ ಭೋಜನವನ್ನು ಮಾಡ್ತಾರೆ. ಇದು ಈ ವಿಶ್ವ ಪರಿಸರ ದಿನಾಚರಣೆಯ ಕಾರ್ಯಕ್ರಮವು ಹೆಚ್ಚು ಕಡಿಮೆ ಹಾಗೆ ಈ ಹಂತಕ್ಕೆ ಬಂದಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಅಂದರೆ ಜನರಲ್ಲಿ ವಿಶ್ವ ಅಥವಾ ಸ್ಥಳೀಯ ಪರಿಸರದ ಬಗ್ಗೆ ಜಾಗೃತಿ ಮೂಡಿದಾಗ ಪರಿಸರದಲ್ಲಿ ಪರಿಸರ ಸಮೃದ್ಧವಾಗಿರಬೇಕಾಗಿತ್ತು. ಆದರೆ ಇವತ್ತು ಏನಾಗಿದೆ? ಪರಿಸರ ಸಮೃದ್ಧವಾಗಿದೆಯಾ? ಮಳೆ ಕಾಡುಗಳನ್ನು ಕಳ್ಕೊತಾ ಇದ್ದೀವಿ. ಇಡೀ ಭಾರತದಲ್ಲಿ ಅಥವಾ ನಮ್ಮ ಕರ್ನಾಟಕ, ದಕ್ಷಿಣ ಭಾರತದ ಪಶ್ಚಿಮ ಘಟ್ಟಗಳಲ್ಲಿ ಕಳೆದ ಐವತ್ತು ವರ್ಷಗಳಲ್ಲಿ ಅರ್ಧಕ್ಕಿಂತ ಹೆಚ್ಚು ಕಾಡು ನಾಶ ಆಗಿದೆ. ಜೀವಿ ವೈವಿಧ್ಯ ನೆಲೆಗಳು ನಾಶ ಆಗ್ತಾ ಇದೆ. ಹಿಂದೆ ಯಾರೋ ಮಾಡಿ ಕಾನೂನುಬದ್ಧವಾಗಿ ಉಳಿಸಿರ್ತಕ್ಕಂಥ ರಾಷ್ಟ್ರೀಯ ಉದ್ಯಾನವನಗಳು, ರಕ್ಷಿತ ಅರಣ್ಯಗಳು ಕೂಡ ಇವತ್ತು ಅಭಿವೃದ್ಧಿಯ ಹೆಸರಿನಲ್ಲಿ ನಾಶ ಆಗ್ತಾ ಇದ್ದಾವೆ. ಹೀಗಾದರೆ ಹೇಗೆ? ಬಹಳ ಪರಿಸರದ ಬಗ್ಗೆ ಮಾತಾಡೋದು ಅಂತಕ್ಕಂಥ ಬಹಳ ಸಂಕೀರ್ಣವಾದ ವಿಷಯ ಇದು. ಇದನ್ನು ನಾವು ತಿಳ್ಕೊಂಡಿದ್ದೀವಿ. ಬಹುಶಃ ನಾವು ವೈಜ್ಞಾನಿಕವಾಗಿ ಎಲ್ಲವನ್ನೂ ನಮ್ಮ ಪರಿಸರದಲ್ಲಿರ್ತಕ್ಕಂಥ ಸಸ್ಯ ವೈವಿಧ್ಯ, ಜೀವಿ ವೈವಿಧ್ಯ, ಪಕ್ಷಿ ವೈವಿಧ್ಯ, ಕೀಟ ವೈವಿಧ್ಯ, ಸ್ತನಿ ವೈವಿಧ್ಯ, ಹೀಗೆ ಎಲ್ಲ ವೈವಿಧ್ಯಗಳನ್ನು ನಾವು ತಿಳ್ಕೊಂಡಿದ್ದೀವಿ. ನಮ್ಮಷ್ಟು ಬುದ್ಧಿವಂತರು ಯಾರೂ ಇಲ್ಲ ಅಂತ ನಾವು ಅನ್ಕೋಬೋದು. ಆದರೆ ಅದನ್ನು ನಾವು ಪೂರ್ಣ ಇನ್ನೂ ತಿಳ್ಕೊಂಡಿಲ್ಲ. ಬಹಳ ಸ್ಪಷ್ಟವಾಗಿ ಹೇಳಬೇಕು ಅಂದರೆ ಬಹುಶಃ ಒಂದು ಪರ್ಸೆಂಟ್ ಕೂಡ ನಾವು ಇದು ನಮ್ಮ ಹಿಡಿತಕ್ಕೆ ಅಥವಾ ನಮ್ಮ ಗಮನಕ್ಕೆ ಸಿಕ್ಕಿಲ್ಲ, ಇದು ನಾವು ಗ್ರಾಹ್ಯ ಮಾಡಿಕೊಂಡಿಲ್ಲ ಇದನ್ನ. ಈ ಸಂದರ್ಭದಲ್ಲಿ ನಾವು ಏನು ಮಾಡಬೇಕು? ಇದನ್ನು ಮೂರು ನಾಲ್ಕು ಹಂತದಲ್ಲಿ ನಾವು ನೋಡಬೇಕಾಗ್ತದೆ. ಜಾಗತಿಕವಾಗಿ ಬಿಡಿ, ನಮ್ಮ ಭಾರತದ ಮಟ್ಟಿಗೆ ಹೇಳೋದಾದರೆ ಅಥವಾ ಕರ್ನಾಟಕ ಮಟ್ಟಿಗೆ ಹೇಳೋದಾದರೆ, ನಾವು ಸಂರಕ್ಷಣೆಗೆ ಒಳಪಟ್ಟು ರಕ್ಷಣೆ ಮಾಡಿರ್ತಕ್ಕಂಥ ಅಭಯಾರಣ್ಯಗಳು, ರಾಷ್ಟ್ರೀಯ ವಿದ್ಯ ಉದ್ಯಾನವನಗಳು, ಇವುಗಳ ವ್ಯಾಪ್ತಿ ಅಂದರೆ ಫೋರ್ ಪರ್ಸೆಂಟ್ ನಮ್ಮ ಭೌಗೋಳಿಕ ವ್ಯಾಪ್ತಿಯ ಒಟ್ಟು ಭೌಗೋಳಿಕ ವ್ಯಾಪ್ತಿಯ ನಾಲ್ಕು ಶೇಕಡ ನಾಲ್ಕರಷ್ಟಿದೆ.
ಆ ಪ್ರದೇಶಗಳನ್ನು ನಾವು ಜೀವಿ ವೈವಿಧ್ಯ ನೆಲೆಗಳನ್ನಾಗಿ ಪರಿವರ್ತನೆ ಮಾಡಿ ಅಲ್ಲಿ ಆನೆಯಿಂದ ಹಿಡಿದು ಆನೆ, ಹುಲಿ, ಸಿಂಹ, ಕರಡಿ, ಚಿರತೆ, ಹೀಗೆ ಕೆಳಗೆ ಬಂದು ಕಪ್ಪೆ, ಇರುವೆ ಇವು ಎಲ್ಲ ಕೂಡ ಅವಕ್ಕೆ ಆ ಆವಾಸ ಸ್ಥಾನ ಅವಕ್ಕೆ ಬಿಟ್ಕೊಡ್ಬೇಕು ಅನ್ನೋ ಹಿನ್ನೆಲೆಯಲ್ಲಿ ನಾಲ್ಕು ಪರ್ಸೆಂಟನ್ನು ಬಿಟ್ಟಿದ್ದೀವಿ. ಆ ನಾಲ್ಕು ಪರ್ಸೆಂಟ್ ಆದರೂ ಇವತ್ತು ಮಾನವರಹಿತವಾಗಿದೆಯಾ ಕೇಳಿದರೆ ಅದಿಲ್ಲ. ಎಲ್ಲ ಆ ಪ್ರದೇಶಗಳಲ್ಲೂ ಕೂಡ ಮಾನವ ವಸತಿ ಇದೆ, ಮಾನವ ಜನಸಂಖ್ಯೆಯಲ್ಲಿ ವಾಸ ಮಾಡ್ತಾ ಇದೆ. ಜೊತೆಗೆ ಅಲ್ಲಿನ ಆದಿವಾಸಿಗಳು, ಗುಡ್ಡಗಾಡು ವಾಸಿಗಳು ಆ ಕಾಡನ್ನು ಕಾಪಾಡಿಕೊಂಡು ಬದುಕ್ತಾ ಇದ್ದರೂ ಕೂಡ, ಅವರಿಗೆ ಕಾ ಅವರಿಂದ ಕಾಡಿಗೆ ಏನು ತೊಂದರೆ ಆಗದೇ ಇದ್ದರೂ ಕೂಡ ಈಗೀಗ ಅಭಿವೃದ್ಧಿಯ ಹೆಸರಿನಲ್ಲಿ ಚತುಷ್ಪಥ ರಸ್ತೆಗಳು, ಅಷ್ಟಪಥ ರಸ್ತೆಗಳು, ಎರಡು ಲೈನು ರೈಲ್ವೆ ಮಾರ್ಗಗಳು, ಮತ್ತು ಬೇರೆ ರಾಜ್ಯಗಳಿಗೆ ತಗೊಂಡು ಹೋಗಲಿಕ್ಕೆ ವಿದ್ಯುತ್ ಪ್ರಸರಣ ಮಾರ್ಗಗಳು, ಹೀಗೆ ಇದನ್ನು ಛಿದ್ರಗೊಳಿಸ್ತಾ ಇದ್ದಾರೆ. ಈ ಆ ಅಭಯಾರಣ್ಯದ ವನ್ಯಜೀವಿಗಳ ಆವಾಸ ಸ್ಥಾನವನ್ನು ಛಿದ್ರಗೊಳಿಸಲಾಗ್ತಾ ಇದೆ. ಇದರಿಂದಾಗಿ ಪ್ರಾಣಿಗಳು ದಿಕ್ಕೆಟ್ಟು ನೆಲೆ ತಪ್ಪಿಸ್ಕೊಂಡು ಕಾಡಿನಿಂದ ನಾಡಿಗೆ ಬರ್ತವೆ. ನಾಡಿಗೆ ಬಂದಾಗ ಅದು ಮಾನವನೊಡನೆ ಸಂಘರ್ಷಕ್ಕಿಳಿಯಬೇಕಾದ ಅನಿವಾರ್ಯದ ಸ್ಥಿತಿ ಬರುತ್ತೆ. ಬಂದಾಗ ಅವ್ರು ಏನು ಮಾಡ್ತಾರೆ ಅಂತಂದರೆ, ಜನರೆಲ್ಲ ಒಟ್ಟಾಗಿ ಆ ಪ್ರಾಣಿಯನ್ನು ಹಿಡಿಯುವುದು, ಹೊಡೆಯುವುದು, ಬಡಿಯುವುದು ಮಾಡ್ತಾರೆ. ಒಟ್ಟು ಅದರಿಂದ ಉಪಟಳ, ಅದರಿಂದ ದಾಳಿ, ಅದರಿಂದ ಕಾಟ ಅಂತಕ್ಕಂಥ ಒಂದು ಆರೋಪವನ್ನು ಅದಕ್ಕೆ ಹೊರಿಸಿ ಆ ಪ್ರಾಣಿಯನ್ನು ಕ್ರಮೇಣವಾಗಿ ಇಲ್ಲವಾಗ ಇಲ್ಲವಂತೆ ಮಾಡ್ತಕ್ಕಂಥ ಒಂದು ಸಂದರ್ಭವು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಾ ಇದೆ. ಆನೆಗಳನ್ನು ಬೆಳೆಗಳು ಹಾಳು ಮಾಡ್ತವೆ ಅನ್ನೋ ಕಾರಣಕ್ಕೆ ವಿದ್ಯುತ್ ತಂತಿಯನ್ನು ಎಳೆದು ಅದಕ್ಕೆ ಕರೆಂಟ್ ಕೊಟ್ಟು ಸಾಯಿಸ್ತಕ್ಕಂಥ ವಿದ್ಯಮಾನ ತುಂಬ ಹೆಚ್ಚಾಗಿದೆ. ಇನ್ನು ಇವತ್ತಿನ ಎಪ್ಪತ್ತನೇ ದಶಕದಿಂದಲೂ ಕೂಡ ಈ ಹವಾಮಾನ ಬದಲಾವಣೆಯ ಕೂಗು ಎದ್ದಿತ್ತು. ಆಗಿನ ವಿಜ್ಞಾನಿಗಳು, ಹವಾಮಾನ ತಜ್ಞರು ಹೇಳಿದರು, ಏನೋ ಭೂಮಿಯಲ್ಲಿ ಸ್ವಲ್ಪ ಬೇರೆ ಥರ ಬದಲಾವಣೆ ಆಗ್ತಾ ಇದೆ, ಇದಕ್ಕೆ ಮಾನವ ಚಟುವಟಿಕೆ ಕಾರಣ ಇದೆ, ನಮ್ಮ ಹಸಿರು ಮನೆ ಇಂಗಾಲಾಮ್ಲಗಳು ಇದಕ್ಕೆ ಪೂರಕವಾಗಿ ವರ್ತನೆ ಮಾಡ್ತವೆ, ಇಂಗಾಲದ ಪ್ರಮಾಣ ವಾತಾವರಣದಲ್ಲಿ ಹೆಚ್ಚ ಹೆಚ್ಚಾಗಿ ಸೇರ್ತಾ ಹೋದ ಹಾಗೆ ಭೂಮಿ ಬಿಸಿಯಾಗ್ತಾ ಹೋಗ್ತದೆ. ಇದನ್ನು ನಾವು ಇಂಗಾಲದ ಪ್ರಮಾಣವನ್ನು ಬಳಸುವ ಪ್ರಮಾಣವನ್ನು ಕಡಿಮೆ ಮಾಡಬೇಕು, ಇಲ್ಲ ಅದನ್ನು ಹೀರಿಕೊಳ್ಳುವ ಪ್ರದೇಶವನ್ನು ಜಾಸ್ತಿ ಮಾಡಬೇಕು ಅಂತಕ್ಕಂಥ ಒಂದು ವಾದವನ್ನು ಮುಂದಿಡ್ತಾನೆ ಇದ್ದಾರೆ. ಆದರೆ ಏನಾಗಿದೆ ಅಂತಂದರೆ, ಬಹಳ ನಮ್ಮಲ್ಲಿ ವಾತಾವರಣದಲ್ಲಿ ಬರೀ ಇಂಗಾಲಾಮ್ಲ ಒಂದೇ ಅಲ್ಲ, ನೈಟ್ರಸ್ ಆಕ್ಸೈಡ್ ಇರ್ಬೋದು, ಮೀಥೇನ್ ಇರ್ಬೋದು, ಅಥವಾ ಇನ್ನಿತರ ಎಲ್ಲ ಹಸಿರು ಮನೆ ಅನಿಲಗಳ ದಟ್ಟಣೆ ಜಾಸ್ತಿ ಆಗ್ತಾ ಇದ್ದಾಗೆ ಭೂಮಿ ಬಿಸಿ ಆಗ್ತದೆ. ಈಗ ನಾವು ಉಸಿರಾಡ್ತಕ್ಕಂಥ ಆಮ್ಲಜನಕವನ್ನು ನಮಗೆ ಕೊಟ್ಟು ಇದು ನಮಗೆ ವಿಷಕಾರಿಯಾದ ಇಂಗಾಲಾಮ್ಲವನ್ನು ಹೀರಿಕೊಳ್ತಕ್ಕಂಥ ಮರಗಿಡಗಳು ಅವು ಹೆಚ್ಚಾಗಿದ್ದರೆ, ಅವು ಹೀರಿಕೊಳ್ಳುವ ಪ್ರಮಾಣ ಹೆಚ್ಚಾಗಿದ್ದರೆ ವಾತಾವರಣದಲ್ಲಿ ಒಂದು ಸಂತುಲನ ಇರ್ತದೆ, ಇಂಗಾಲಾಮ್ಲದ ದಟ್ಟಣೆ ಜಾಸ್ತಿ ಆಗೋದಿಲ್ಲ ಅನ್ನೋದು ಬಹಳ ಸರಳವಾದ ಯಾರಿಗೂ ತಿಳಿಯಬಹುದಾದ ಸತ್ಯ ಇದೆ. ವಿಜ್ಞಾನಿಗಳು ಅದನ್ನೇ ಹೇಳ್ತಾರೆ. ಬಹಳ ಇದು ಇವತ್ತಿನ ತಂತ್ರಜ್ಞಾನದಲ್ಲಿ ಏನು ಮಾಡ್ತಾರೆ ಅಂತಂದರೆ, ಒಂದು ವಾತಾವರಣದಲ್ಲಿರ್ತಕ್ಕಂಥ ಇಂಗಾಲಾಮ್ಲವನ್ನು ಮಾತ್ರ ಹೀರಿಕೊಂಡು ಅದನ್ನು ಒಂದು ಕಿಟ್ಟವನ್ನಾಗಿ ಪರಿವರ್ತಿಸಿ ಆ ಕಿಟ್ಟವನ್ನೆಲ್ಲ ಒಂದು ಗಟ್ಟಿ ಉಂಡೆಯಾಗಿ ಮಾಡಿ ಅದನ್ನು ನೆಲದಾಳದಲ್ಲಿ ಹೂತಿಡಬೇಕು ಅಂತಕ್ಕಂಥ ಒಂದು ಹೊಸ ಹೊಸ ತಂತ್ರಜ್ಞಾನ ಮುನ್ನಡೆ ಬರ್ತಾ ಇದೆ. ಇದೆಲ್ಲ ಬಹಳ ಖರ್ಚಿನ ಬಾಬತ್ತಿದು. ವಾತಾವರಣದಲ್ಲಿರ್ತಕ್ಕಂಥ ಅಷ್ಟು ಪ್ರಮಾಣದ ಇಂಗಾಲಾಮ್ಲವನ್ನು ಹೀರಿದು ತೆಗೆದು ಅದನ್ನು ಕಿಟ್ಟವನ್ನಾಗಿ ಪರಿವರ್ತಿಸಿ ನೆಲದಾಳದಲ್ಲಿ ಹೂಳೋದಿದೆಯಲ್ಲ, ಅದು ಬಹಳ ದೊಡ್ಡ ಖರ್ಚು ಬೇಡುವ ಯೋಜನೆಗಳು. ಅದೆಲ್ಲ ಆಗೋದಿಲ್ಲ. ಈಗ ಇರ್ತಕ್ಕಂಥ ಕಾಡುಗಳನ್ನು ಉಳಿಸ್ಕೊಬೇಕು, ಜೀವವೈವಿಧ್ಯ ನೆಲೆಗಳನ್ನು ಉಳಿಸ್ಕೊಬೇಕು. ಇದಿಷ್ಟೇ ಈಗಿರ್ತಕ್ಕಂಥ ಬಹಳ ಸುಲಭವಾದ ಕೈಗೆಟಕುವ ಎಲ್ಲರಿಗೂ ಅರ್ಥ ಆಗ್ತಕ್ಕಂಥ ಒಂದು ನಮ್ಮಲ್ಲಿ ರೆಡಿ ಸಿದ್ಧ ಮಾದರಿ ಇದೆ. ಇದನ್ನು ಬಿಟ್ಬಿಟ್ಟು ನಾವು ಎಲ್ಲೋ ಕೈಗೆ ಎಟುಕ್ತಾ ಇರೋ ಇರ್ತಕ್ಕಂಥ ತಂತ್ರಜ್ಞಾನ ಅರ ಅರಸಿ ಹೋಗ್ತಾ ಇದ್ದೀವಿ. ಯಾಕೆಂತಂದರೆ ನೀವು ಯಾವುದೇ ರೀತಿಯಲ್ಲಿ ವಿಚಾರ ಮಾಡಿದರೂ ಕೂಡ ಈ ತಂತ್ರಜ್ಞಾನ ಮತ್ತು ವಿಜ್ಞಾನ ಮತ್ತು ಅದರ ವಿಜ್ಞಾನದ ಕಾರಣಕ್ಕಾಗಿ ಹುಟ್ಟಿಕೊಂಡ ತಂತ್ರಜ್ಞಾನ ಇವೆಲ್ಲ ಏನು ಅಂತಂದರೆ ಇವು ನಮ್ಮ ಅಡಿಯಾಳಾಗಿಲ್ಲ ಇವತ್ತು, ನಮ್ಮ ಯಜಮಾನರಾಗಿಬಿಟ್ಟಿದ್ದಾವೆ ಅವು. ಅವು ಇಲ್ಲದೆ ಹೋದರೆ ನಾವು ಬದುಕೋದಿಲ್ಲ, ಆ ಮಟ್ಟಕ್ಕೆ ನಾವು ಹೋಗಿದ್ದೀವಿ. ಯಂತ್ರ ವ್ಯಸನಿಗಳಾಗಿದ್ದೀವಿ ನಾವು. ಎಲ್ಲದಕ್ಕೂ ಯಂತ್ರ ಬೇಕು ನಮಗೆ. ಅಷ್ಟು ಮಟ್ಟಿಗೆ ಯಂತ್ರ ವ್ಯಸನ, ಯಂತ್ರ ದಾಸ್ಯಕ್ಕೆ ಬಿದ್ದುಕೊಂಡಿರೋದ್ರಿಂದ ಆ ಯಂತ್ರಗಳಿಗೆ ಸ್ವಾಭಾವಿಕವಾಗಿ ಪಳೆಯುಳಿಕೆ ಇಂಧನಗಳ ಇಂಧನಗಳೇ ಬೇಕಾಗ್ತದೆ. ಹೀಗೆ ಅದು ಒಂದಕ್ಕೊಂದಕ್ಕೊಂದಕ್ಕೊಂದು ಸರಪಣಿ, ಅದು ಬಿಟ್ಟು ಬಿಡಲಾರದ ಸರಪಣಿ. ಅದು ನಾವು ವಿಷಿಯಸ್ ಸರ್ಕಲ್ ಅಂತ ಏನು ಹೇಳ್ತಾರಲ್ಲ, ಅದರೊಳಗೆ ಸಿಕ್ಕಾಕೊಂಡಿದ್ದೀವಿ ಈಗ. ಈ ನಿಟ್ಟಿನಲ್ಲಿ ನಾವು ಏನು ಮಾಡಬೇಕು? ಯಾರೋ ಬಂದು ಈ ಭೂಮಿಯನ್ನು ಉಳಿಸ್ತಾರೆ ಅಥವಾ ವಿಜ್ಞಾನ ತಂತ್ರಜ್ಞಾನ ಈ ಭೂಮಿಯ ಅನ್ನು ಉಳಿಸ್ಲಿಕ್ಕೆ ಒಂದು ಸ ಪರಿಹಾರವನ್ನು ಹುಡುಕ್ತದೆ ಅನ್ನೋದೆಲ್ಲ ಬಹಳ ತಪ್ಪಿದೆ. ಈಗಾಗಲೇ ವಿಜ್ಞಾನಿಗಳು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಇದು ಮಾನವ ನಿರ್ಮಿತ ಆರನೇ ಮಹಾವಿನಾಶ ಅಂತ. ಭೂಮಿ ಇದುವರೆಗೆ ಐದು ಮಹಾವಿನಾಶಗಳನ್ನು ಕಂಡು ಬದುಕಿದೆ. ಇದು ಸ್ವತಃ ಮಾನವನ ಕಾರಣಕ್ಕೆ ನಿರ್ಮಾಣವಾದ ಈ ಪರಿಸ್ಥಿತಿ ಆರನೇ ವಿನಾ ಮಹಾವಿನಾಶದತ್ತ ನಾವು ಹೋಗ್ತಾ ಇದ್ದೀವಿ ಅಂತ. ಹಾಗಾದರೆ ಏನು ಮಾಡ್ಬೋದು ನಾವು? ಪ್ರತಿ ವರ್ಷ ವಿಶ್ವ ಪರಿಸರ ದಿನಾಚರಣೆಯ ದಿನದಂದು ಒಂದು ಗಿಡ ನೆಟ್ಟು ಆಮೇಲೆ ಮರ್ತು ಬಿಡೋದು, ಆಮೇಲೆ ಮತ್ತೆ ಮರು ವರ್ಷ ಮತ್ತೊಂದು ಗಿಡ ನೆಡೋದು, ಆಮೇಲೆ ಮರೆಯೋದು, ಇದು ಅಲ್ಲ. ಇದು ಸಮಗ್ರವಾಗಿ ನಾವು ಈ ಭೂಮಿಯನ್ನು ನಮ್ಮ ಉಚ್ಚಿಷ್ಟಗಳನ್ನು ಪಡೆದು ನಮಗೆ ಹಿತವನ್ನು, ಗಾಳಿಯನ್ನು, ನೀರನ್ನು, ಕೊಡ್ತಕ್ಕಂಥ ಈ ಭೂಮಿ ತಾಯಿಯನ್ನು ನಾವು ನಮ್ಮ ತಾಯಿ ಅಥವಾ ತಾಯಿಗಿಂತ ಹೆಚ್ಚು, ದೇವರು ದೇವರಿಗಿಂತ ಹೆಚ್ಚು ಸ್ಥಿತಿಯಲ್ಲಿ ನೋಡಬೇಕು. ಆದರೆ ನಾವು ಅದನ್ನ ಆ ಮನಸ್ಥಿತಿಯನ್ನು ನಾವು ಹೊಂದಿಲ್ಲ ಇವತ್ತು. ನೆಲ ಬಗಿ ಸಂಪತ್ತನ್ನು ಬಗದು ತೆಗೆದು ಮಾರಾಟ ಮಾಡು, ಹೀಗೆ ಇದರ ಹಿನ್ನೆಲೆ ಹಿಂದೆ ನಾವು ಹೊರಟಿದ್ದೀವಿ ನಾವು ಇವತ್ತು. ಅದರಲ್ಲಿ ನಮ್ಮಲ್ಲಿ ತುಸು ಬದಲಾವಣೆ ಮಾಡ್ಕೊಬೇಕು. ಭಾಳ ಜನ ಏನು ಅಂತಂದರೆ ಈಗ ನಮಗೆ ನಮ್ಮ ಸಂವಿಧಾನದಲ್ಲೂ ಹೇಳ್ತಾರೆ, ನಮ್ಮ ಇದರಲ್ಲೂ ಹೇಳಿರ್ಬೋದು, ನಮ್ಮ ವೇದ ಪುರಾಣಗಳಲ್ಲೂ ಅದರ ವ್ಯಾಖ್ಯಾನ ಇದ್ದು ಇರ್ಬೋದು. ಏನಂತಂದರೆ ಮೂಲಭೂತವಾದ ಮನುಷ್ಯನಿಗೆ ಮತ್ತು ಪ್ರಾಣಿಗಳಿಗೆ ಮೂಲಭೂತವಾದ ಬದುಕಲಿಕ್ಕೆ ಹಕ್ಕಿರುತ್ತೆ. ಆ ಹಕ್ಕು ಒಂದೇ ಅಲ್ಲ, ನಮ್ಮ ಸಂವಿಧಾನದಲ್ಲಿ ನಮ್ಗೆ ಹೇಳಿದೆ, ನಮ್ಮ ಕರ್ತವ್ಯವನ್ನು ಹೇಳಿದೆ. ಏನಂತಂದರೆ ಇಲ್ಲಿನ ನೆಲ, ಜಲ, ಗಾಳಿ, ಪರಿಸರ, ವನ್ಯಜೀವಿ ಇಂಥದನ್ನು ಸಂರಕ್ಷಣೆ ಮಾಡ್ತಕ್ಕಂಥದ್ದು ಪ್ರತಿಯೊಬ್ಬರ ಭಾರತ ದೇಶದ ನಾಗರಿಕನ ಕರ್ತವ್ಯ ಅಂತ ಹೇಳಿದೆ. ನಾವು ಅದನ್ನು ಮರ್ತ್ಬಿಡ್ತೀವಿ. ನಮ್ಮ ಕರ್ತವ್ಯವನ್ನು ನಾನು ನೆನಪಿ ನೆನಪಿನಲ್ಲಿ ಇಟ್ಕೊಳ್ಳೋದೇ ಇಲ್ಲ. ನಾವು ನಾವು ಹಕ್ಕಿಗಾಗಿ ಹೋರಾಡ್ತೀವಿ. ನಾವು ನಮಗೆ ಎಲ್ಲ ಹಕ್ಕುಗಳಿಗೂ ನಾವು ಹೋರಾಟ ಮಾಡೋದು ಗೊತ್ತು. ಆದರೆ ನಮ್ಮ ಕರ್ತವ್ಯಗಳಿಗೆ ಅಥವಾ ನಮ್ಮ ಜವಾಬ್ದಾರಿಗಳ ಮೇಲೆ ಕೆಲಸ ಮಾಡೋದು ನಮಗೆ ಗೊತ್ತಿಲ್ಲ. ಎಲ್ಲರೂ ಭಾಳ ಸಿಂಪಲ್. ನಾನು, ನನ್ನ ಹೆಂಡತಿ, ನನ್ನ ಮಗ, ನನ್ನ ಸೈಟು, ನನ್ನ ಬಂಗಾರ, ನನ್ನ ಮನೆ ಕಾರು, ಸಮಾಜದಲ್ಲಿ ಆರ್ಥಿಕವಾದ ನನ್ನ ಉನ್ನತೀಕರಣ ಹೆಂಗೆ ಗೊಳಿಸೋದು, ಇದಿಷ್ಟೇ ಇದೆ. ಇದಕ್ಕಿಂತ ಮುಂದೆ ನೋಡೋದೇ ಇಲ್ಲ. ಅಂದರೆ ಸಾಮಾಜಿಕ ಜವಾಬ್ದಾರಿಯನ್ನು ನಾವು ಸಾಮೂಹಿಕವಾಗಿ ಮೆರಿಬೇಕು. ಉದಾಹರಣೆ ಸಿಂಪಲ್ಲಾಗಿ ಹೇಳಿದ್ರೆ ಟೈಮ್ ಆಗ್ತಾಯಿದೆ, ಹನ್ನೆರಡು ನಿಮಿಷ ಟೈಮ್ ಕೊಟ್ಟಿದ್ದಾರೆ. ಏನು ಅಂತಂದರೆ ನಾವು ವೈಯಕ್ತಿಕವಾಗಿ ಒಂದೊಂದು ಈ ಭೂಮಿ ಜ್ವರ ಬಂದಿದೆ, ಈಗ ಭೂ ಬಿಸಿಯಾಗಿದೆ. ಆ ಜ್ವರಕ್ಕೆ ನಾವು ಔಷಧವನ್ನು ಮಾಡಬೇಕಾಗಿದ್ದು ನಮ್ಮ ಕರ್ತವ್ಯ. ಅದು ಔಷಧದ ರೂಪ ಪ್ರತಿರೂಪ ಹೇಗಿರಬೇಕು ಅಂತಂದರೆ, ಇವಾಗ ಸುಮಾರು ಏಳ್ನೂರ ಐವತ್ತು ಎಂಟುನೂರು ಕೋಟಿ ಜನ ಇದ್ದೀವಿ ನಾವು ಭೂಮಿ ಮೇಲೆ ಮನುಷ್ಯರು. ಹೋಮೋಸೆಪಿಯನ್ಸ್ ಹೇಳ್ತಕ್ಕಂಥ ವರ್ಗ ಎಂಟುನೂರು ಕೋಟಿ ಹತ್ತತ್ರ ಇದೆ. ಆ ಎಂಟುನೂರು ಕೋಟಿ ಜನವು ಕೂಡ ಒಂದೊಂದು ಗುಳಿಗೆಗಳಂತೆ ವರ್ತಿಸಬೇಕು. ಅಂದರೆ ಭೂಮಿ ತಾಯಿನ ಭೂಮಿಯಲ್ಲಿ ಬಾವಿ ತೆಗೆದು ನಾವು ಅದರೊಳಗೆ ಹಾರೋದಲ್ಲ, ಈ ಥರ ಅಲ್ಲ. ಏನಂತಂದರೆ ಆ ಗುಳಿಗೆಗಳು ಹೇಗೆ ವರ್ತನೆ ಮಾಡಬೇಕು ಅಂತಂದರೆ, ನಾವು ನಮ್ಮ ದೈನಂದಿನ ಬದುಕಿನಲ್ಲಿ ನಿಸರ್ಗದ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡ್ತಾ ಹೋಗಬೇಕು. ಕೊಳ್ಳುಬಾಕ ಸಂಸ್ಕೃತಿ ಬೇಡ, ಮತ್ತು ಬೇಕು ಇನ್ನೂ ಬೇಕು ಅಂತಕ್ಕಂಥ ಮನೋಭಾವವನ್ನು ಬಿಡಬೇಕು. ನಾವು ಬಳಸ್ತಕ್ಕಂಥ ತಲಾವಾರು ನೀರಿನ ಪ್ರಮಾಣ ಇರ್ಬೋದು, ತಲಾವಾರು ಪ್ಲಾಸ್ಟಿಕ್ಕಿನ ಪ್ರಮಾಣ ಇರ್ಬೋದು, ತಲಾವಾರು ಬಟ್ಟೆಯ ಪ್ರಮಾಣ ಇರ್ಬೋದು, ಅಥವಾ ನಾವು ತಲಾವಾರು ಬಳಸ್ತಕ್ಕಂಥ ಆಹಾರದ ಪ್ರಮಾಣ ಇರ್ಬೋದು. ಆಹಾರ ಯಾಕೆ ಸೇರಿಸ್ತೇ ಅಂದರೆ ಆಹಾರವನ್ನು ವೇಸ್ಟ್ ಮಾಡ್ತಾರೆ ಬಹಳ ಜನ. ಅದು ಆಹಾರ ಬಹಳ ದುಬಾರಿ ಕೊಟ್ಟು ನಾವು ಖರೀದಿ ಮಾಡಿರ್ತೇವೆ. ದುಡ್ಡಿದೆ ಅನ್ನೋ ಕಾರಣಕ್ಕಾಗಿ ನಾವು ಅದನ್ನ ವ್ಯರ್ಥ ಮಾಡ್ತಕ್ಕಂಥ ಒಂದು ಮನೋಭಾವ ನಮ್ಮಲ್ಲಿದೆ. ಹಾಗಾಗಿ ನಮ್ಮ ತಲಾವಾರು ಎಲ್ಲ ವಿದ್ಯುತ್ ಶಕ್ತಿಯ ಬಳಕೆಯನ್ನು ಈ ಪ್ರತಿಯೊಂದನ್ನು ನಾವು ತಲಾವಾರು ಈಗ ತಿಂಗಳಿಗೆ ನಾವು ಒಬ್ಬ ಮನುಷ್ಯ ಮೂವತ್ತು ಯೂನಿಟ್ ವಿದ್ಯುತ್ತನ್ನು ನಾವು ಪಳೆಯುಳಿಕೆ ಇಂಧನಗಳಿಂದ ಅಥವಾ ಜಲವಿದ್ಯುತ್ ಯೋಜನೆಯಿಂದ ಬರ್ತಕ್ಕಂಥ ವಿದ್ಯುತ್ತನ್ನು ಪಡಿತಾ ಇದ್ದೀವಿ ಅಂತಂದರೆ ಅದನ್ನು ಹದಿನೈದು ಯೂನಿಟ್ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ನಮ್ಮ ಶ್ರಮ ಇರಬೇಕು. ಪ್ಲಾಸ್ಟಿಕ್ಕನ್ನು ನಾವು ಬಳಸ್ತಾ ಇದ್ದೀವಿ ಅಂತಂದ್ರೆ ಅದು ಇವತ್ತೇ ಬಿಟ್ಟಾಕಬೇಕು. ಯಾಕೆಂದರೆ ಇನ್ನೊಂದು ಹತ್ತಿಪ್ಪತ್ತು ವರ್ಷದಲ್ಲಿ ಇದೇ ಮಟ್ಟದಲ್ಲಿ ನಾವು ಪ್ಲಾಸ್ಟಿಕ್ಕನ್ನು ಬಳಸಿ ಅದನ್ನು ನಿರ್ವಹಣೆ ಮಾಡದೆ ನಾವು ಭೂಮಿ ಮೇಲೆ ಎಸಿತಾ ಹೋದರೆ ಬಹುಶಃ ನಾವು ನಾಳೆ ಪ್ಲಾಸ್ಟಿಕ್ ಮಧ್ಯೆನೇ ಬದುಕಬೇಕಾಗ್ತದೆ, ಅಥವಾ ಬದುಕಬೇಕಾಗ್ತದೆ ಅನ್ನೋದಕ್ಕಿಂತಲೂ ಪ್ಲಾಸ್ಟಿಕ್ ಮಧ್ಯೆನೇ ಸಾಯಬೇಕಾಗ್ತದೆ ನಮಗೆ. ಇಂಥ ಒಂದು ಪರಿಸ್ಥಿತಿಗೆ ನಾವು ತಂದ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಆದರೆ ಈ ಜೂನ್ ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇವತ್ತು ಮತ್ತೊಮ್ಮೆ ಯುಗ ಯುಗಾದಿ ಮರಳಿ ಬಂದಿದೆ, ಬರುತ್ತಿದೆ ಅನ್ನುವ ಹಾಗೆ ವಿಶ್ವ ಪರಿಸರ ದಿನಾಚರಣೆ ಮತ್ತೆ ಮರಳಿ ಬಂದಿದೆ. ಇವತ್ತಿನ ದಿನದಲ್ಲಿ ನಾನು ಎಲ್ಲರಿಗೂ ಈ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ, ನಾನು ಹೇಳಿರ್ತಕ್ಕಂಥ ಕೆಲವು ಅಂಶಗಳನ್ನು ತಾವು ಧನಾತ್ಮಕವಾಗಿ ಪರಿಗಣಿಸಿ ಅದನ್ನು ಯಾರಾದರೂ ಅದರಲ್ಲಿ ಅಳವಡಿಸಿಕೊಂಡ್ರೆ ನಾನು ಇಷ್ಟೊತ್ತನಕ ನನ್ನ ಮಾತನಾಡಿದ್ದು ಅಥವಾ ಕಂಠ ಶೋಷಣೆ ಮಾಡಿಕೊಂಡಿದ್ದು ಒಂದು ಸಾರ್ಥಕವಾಗುತ್ತೆ ಅನ್ನೋ ಅಭಿಪ್ರಾಯದೊಂದಿಗೆ ನಮಸ್ಕಾರ.